ಶರಣ್ರಿಪ್ಪ ಎಲ್ಲ ಶರಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡತ್ತೀನಿ. ಎಲ್ಲ ಜನರು ಏನಂತಾರ, ಸರ ಭಾರಿ ಭಾರಿ ಸುದ್ದಿ ಮಾಡ್ತೀರಿ, ಭಾರಿ. ಇವತ್ತು ನಾವು ಮುದ್ದೇಬಿಹಾಳಕ್ಕೆ ಬಂದೀವಿ, ಮುದ್ದೇಬಿಹಾಳ ಅಭಿವೃದ್ಧಿ ಬಗ್ಗೆ ಸುದ್ದಿ ಮಾಡೀವಿ. ಮುದ್ದೇಬಿಹಾಳ ಕ್ರಷರ್ ಕಡಿ ಮಿಷಿನ್ಗಳದಲ್ಲ, ಆ ಕಡಿ ಮಿಷಿನ್ಗಳು ಎಲ್ಲ ರೈತರ ಕಡಿ ಮಿಷನ್ ಡಸ್ಟ್ ಹೋಗಿ ರೈತರ ಬೆಳೆ ಎಲ್ಲ ಹಾಳಾಲತ್ತದ. ಅದ್ರ ಬಗ್ಗೆ ಸಾಮಾಜಿಕ ಕಳಕಳಿನೂ ನಾನು ಸುದ್ದಿ ಮಾಡ್ತೀನಿ. ಕೆಲವ್ರು ಏನಂತಾರ, ಹುಚ್ಚ ನಾಗ್ಯಾಂದ್ರ ಸುದ್ದಿ ಬಿಟ್ಟು ಬಿಡ್ರಿ ಸರ, ಬಿಟ್ಟು ಬಿಡ್ರಿ ಸರ ಅಂತಾರ. ಅಲ್ರಿ, ಅವನು ಒಬ್ಬ ಉನ್ನತ ಸ್ಥಾನದಾಗಿರೋ ಏನಪ್ಪ, ಅವನು ಒಬ್ಬ ಒಂದು ಒಳ್ಳೆಯ ಅಡ್ವೊಕೇಟ್ ಅಂತ ಹೇಳ್ತಾರ, ವಕೀಲರು ಅಂತ ಹೇಳ್ತಾರ. ನಾವು ವಕೀಲರ ವೃತ್ತಿ ಬಗ್ಗೆ ನಾವು ಇಲ್ಲಿ ಮಾತಾಡಂಗಿಲ್ಲ. ಬಟ್ ನಾನು ಒಬ್ಬ ಪತ್ರಕರ್ತನಾಗಿ ಸಮಾಜ ಕೆಲಸ ಮಾಡ್ತೀನಿ. ಈ ನಾಗ್ಯಾಗ ನಾಚಿಕಿ ಮಾನ ಮರ್ಯಾದೆ ಏನೈತೆ ನಾಗ್ಯಾ? ಏ ಲೇ ನಾಗ್ಯಾ, ನಿಮ್ಮವನು ಕೂಗ್ಯಾ ಲೇ ಬಾರ ಕಳ್ಳ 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 ಲೇ ನಾಗ್ಯಾ. ಸಾಧು ಕೋಕಿಲ ಸ್ಟೈಲ್ದಾಗ ಹೇಳಿದ್ರೆ ಬರೋಬ್ಬರಿ ಅವನಿಗೆ. ಲೇ ನಾಯಿ ನಾಗ್ಯಾ ನಾಯಿ ನಾಗ್ಯಾ ನಾಯಿ ನಾಗ್ಯಾ. ಯಾಕಪ್ಪ ಅಂತಂದ್ರೆ ಎಗ್ರೈಸ್ ನಾಗ್ಯ ಏನ್ ಹೆಸರು, ಎಗ್ರೈಸ್ ನಾಗ್ಯಾ, ನಾಯಿ ನಾಗ್ಯಾ ಎಲ್ಲ ಹೆಸರದವು. ನಾ ಯಾಕಪ್ಪ ಅಂದ್ರೆ ನಿನ್ನೆ ಏನ್ ಮಾಡ್ಯಾನ ನಾಗ್ಯಾಂದು ಸಿಡಿ ಬಿಡ್ತೀನಿ ಸಿಡಿ ಬಿಡ್ತೀನಿ ಸಿಡಿ ಬಿಡ್ತೀನಿ ಅಂತ ಹೇಳಿಲ್ಲ. ನಾಗ ನಾಗ್ಯ ಏನ್ ಮಾಡ್ಯಾನ, ಅವನು ಡವ್ ಅದಲ್ಲ ಡವ್ ಚಂಪಾಕಲಿ ಹ್ಮ್ ಅವಕಿನ ಕಡೆಯಿಂದ ಫೋನ್ ಹಚ್ಚಾನ ನನಗೆ, ಬೈ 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 ಅಂತೇಳಿ. ನೀ ಗಂಡಸರೇ ಹೌದಲ್ವ ನಾಗ್ಯಾ? ಏ ನಾಗ್ಯಾ ಲೇ ಕಳ್ಳ ಲೇ ನಾಗ್ಯಾ ನಿಮ್ಮವನು ಕೂಗ್ಯಾ ಲೇ ಬಾರೋ ಬಾರೋ ಎಗ್ರೈಸ್ ನಾಗ್ಯಾ. ಅಲ್ಲ, ಹೆಣ್ಮಕ್ಳ ಕಡೆಯಿಂದ ಫೋನ್ ಹಚ್ಚಿಸಿ ಮಾತಾಡಿಸ್ತಾರ, ನಿನ್ನ ಗಂಡಸ್ತನ ಐತಿ. ನಾ ಸಾಮಾಜಿಕ ಕೆಲಸ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಹೌದು. ನೀ ಗಂಡಸಿದ್ರೆ ನೇರವಾಗಿ ನನ್ನ ಫೋನ್ ಹಚ್ಚಿ ಮಾತಾಡ್ಬೇಕು, ಏನಪ್ಪಾ ಗಂಡಸ ಬಾ ಅಂತೇಳಿ. ಪಾಪ ಮಂಜುಳಾ ಪೂಜಾರಿ ನಮ್ಮ ಸಿಸ್ಟರ್ದು ಅವ್ರದ್ದು ಏನು ಮಾಡಿದ್ವಿ, ಆ ಒಂದು ಏನೋ ಕೆಲಸ ಹಿಡ್ದು ಆ ಕೆಲಸನೂ ಮಾಡಲಿಲ್ಲ. ಪಾಪ ಹೆಣ್ಮಗಳಿಗೆ ಬ್ಲ್ಯಾಕ್ ಮೇಲ್ ಗಿರಾಕಿ, ಡೂಪ್ಲಿಕೇಟ್ ಹೋರಾಟಗಾರ್ತಿ ಇವೆಲ್ಲ ಅಂದು ನಿನಗೆ ಮೆಟ್ಟ ಮೆಟ್ಟ ಮೆಟ್ಲೆ ಹೊಡಿತಾರ ಮನುಷ್ಯಾಗ ಬಂದಂದ್ರೆ. ಅದಕ್ಕೆ ನಾ ಹೇಳಿ, ಈ ನಾಗ್ಯಾನ ಏನು ಹೇಳ್ತೀನಿ, ಗಂಡಸಿದ್ರೆ ನೀವು ಒಂದ್ಸರಿ ಬಿಜಾಪುರ ಬಂದ್ ಬಾ, ತಿರ್ಗ ನಾನು ನಾನೇ ಮನೆಗೆ ಬರ್ತೀನಿ, ನೀ ನನ್ನ ಬೆಟ್ಟ. ಹಾ ಸುಮ್ ಸುಮ್ಕಿ ಹೆಣ್ಮಕ್ಳಿಗೆ ಫೋನ್ ಹಚ್ಚಿ ಮಾತಾಡ ಮಾತಾಡ ಮಾತಾಡ, ಆಕಿ ಫೋನ್ ಹಚ್ತಾನ, ಏ ಸ್ವಲ್ಪ ಮಾತಾಡ ಮಾತಾಡತ್ತೇಳಿ ಆ ಹೆಣ್ಮಕ್ಳಿಗೆ ರೊಕ್ಕ ಕೊಡ್ತಾನ, ಒಂದ್ ಎರಡು ಸಾವಿರ ರೂಪಾಯಿ, ಒಂದ್ ಐದು ರೂಪಾಯಿ ಐನೂರು ರೂಪಾಯಿ ಕೊಡ್ತಾನ, ಅವು ಫೋನ್ ಹಚ್ಚಿ ಮಾತಾಡ್ತಾವ. ಇನ್ನೊಂದು ಹೇಳ್ತೀನಿ, ನಾನು ಹೆಣ್ಣಿಗೆ ಭಾಳ ಗೌರವ ಕೊಡ್ತೀನಿ ನೋಡ್ರಿ. ನಿನ್ನೆ ಕೆಲವೊಂದು ಏನಾದ್ರು ಕೆಲವೊಬ್ರು ಏನಾದ್ರು ಶಕ್ತಿಕುಮಾರ್ ಅವರ ಗಾಡಿ ಸೈಡಿಗೆ ನಿಂದಿಸಿ ಮಾತಾಡುತ್ತೆ, ನನಗೆ ಗೊತ್ತದಪ್ಪ, ಫೋನ್ ಬತ್ತು ಗಾಡಿ ಸೈಡಿಗೆ ಹೋಗಿ ತರಿಬಿನಿ, ತರಿಬಿದ್ರೆ ನೋಡ್ರಿ, ನಾನು ಅನ್ಪಡಲ್ಲ, ಗಾಡಿ ಸೈಡಿಗೆ ತರಬೇ ಮಾತಾಡಿದೆ. ಅಲ್ಲೇನು ಗಾಡಿ ಡ್ರೈವಿಂಗ್ ಮಾಡ್ಕೋತ ಮಾತಾಡಬೇಡ್ರಿ, ಸೀಟ್ ಬೆಲ್ಟ್ ಹಾಕೋರಿ ಅಂತಂದ್ರೆ ನಾ ಸೀಟ್ ಬೆಲ್ಟ್ ಹಾಕೊಂಡಿದ್ದೆ, ಹೋಗಿ ಸೈಡಿಗೆ ಗಾಡಿ ತರಿಬಿ ಮಾತಾಡಿದ್ರೆ ನೋಡ್ರಿ. ಕೆಲವೊಂದು ಸುಮ್ ಸುಮ್ಕೆ ಹುಸುಳೆ ಮಕ್ಕಳಿಗೆ ಕಮಿಟ್ ಕೊಡು ಕೆಳ ದಡ್ಡ ನನ್ನ ಮಕ್ಕಳು ಅದಾವ. ಹಾಂ ನಾ ಏನೈತೀನಿ, ನೋಡುದಿತ್ತಂದ್ರ ನೋಡ್ರಿ, ಇಲ್ಲ ಸರಿಸಿ ಬಿಡ್ರಿ. ನಾ ನಿಮ್ ನೋಡ್ರಿ ನೋಡ್ರಿ ಮನಿಗೆ ಬಂದಿನ ತೋರ್ಸಾಕ, ನೋಡ್ರು ನಂಗೆ ನೋಡ್ರು ನಂಗೆ ನೋಡ್ರಿ ಅಂತೇಳಿ ನೋಡುದಿತ್ತ ನೋಡುದಿಲ್ಲ ಬಿಟ್ಟು ಬಿಡುದಷ್ಟೇ. ಈ ಕುಂಡಿ ಪಲ್ಯ ನಾಗ್ಯಾಗ ಅಂತ ಹೇಳ್ತೀನಿ, ಕುಂಡಿ ಪಲ್ಯ ನಾಗ್ಯಾ ನಿನಗೆ ಹೇಳ್ತೀನಿ ಕೇಳು, ನಾಗ್ಯಾ ನಿಮ್ಮವನು ಗುಗ್ಯಾ ಲೇ ಎಗ್ ರೈಸ್ ನಾಗ್ಯಾ, ಈ ಎಗ್ ರೈಸ್ ನಾಗ್ಯಾ ಅಂದ್ರೆ ಇವ ಎಗ್ ರೈಸ್ ಮಾಡ್ತಿದ್ದ ಮೊದಲ, ಎಗ್ ರೈಸ್ ಮಾಡ್ತಿದ್ದ. ಅದಕ್ಕೆ ಈ ಕುಂಡಿ ಪಲ್ಯ ನಾಗ್ಯಾಗ ಹೇಳ್ತೀನಿ, ಎಲ್ಲ ಮಂದಿ ಹೇಳ್ತೀನಿ ನಾಗ್ಯಾಗ ಬಿಟ್ಟು ಬಿಡ್ರಿ ಬಿಟ್ಟು ಇವಾಗ ಸುದ್ದಿನೂ ಮಾಡೀನಿ, ಅವ್ ಸುದ್ದಿನೂ ಹಾಕ್ತೀನಿ. ಮೊನ್ನೆ ಸ್ಕೂಲ್ದು ಮಾಡಿದೆ, ಎಲ್ಲ ಮಾಡ್ತೀನಿ. ಇದಕ್ಕೇನಪ್ಪ ಇವ ಇವೊಂದು ಯೋಗ್ಯತೆ ಏನೈತಿ ತೋರಿಸ್ಬೇಕಂತ ಇವ್ ಸಲುವಾಗಿ ಮಾತಾಡ್ತೀನಿ ಅಷ್ಟೇನಾ. ಕೆಲವೊಬ್ರು ಅಂತಾರೆ ಸರ ಬಿಡ್ರಿ ಸರ, ನಿಮ್ದು ಒಳ್ಳೆಯ ಪೊಸಿಷನ್ ಐತಿ, ಈ ಚಿಲ್ಲರ್ ಸುಳಿ ಮಗದಾನ ಯಾಕೆ ಮಾತಾಡ್ತೀರಿ, ಈ ಕುಂಡಿ ಪಲ್ಯ ನಾಗ್ಯಾಗ ಒಟ್ಟ ತೆಗಿಯಾಕ ಹೋಗ್ಬೇಡ್ರಿ. ಎಷ್ಟು ಮಂದಿ ಬೈಬೇಕ್ರಿ ದಿವಸ ಫೋನ್ ಹಚ್ಚಿ. ಇವತ್ತು ಏನಂತಾರ ಮತ್ತ ಆ ಕುಂಡಿ ಪಲ್ಯ ನಾಗ್ಯಾನ ಲವರ್ ನಂಬರ್ ಕೊಟ್ಟು ನೋಡುವ, ನಾ ಒಂದು ಮಾತು ಹೇಳ್ತೀನಿ, ಯಾರೋ ಫೋನ್ ಹಚ್ಚಿ ಮಾತಾಡಿಲ್ಲ, ನೀ ನನ್ನ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ನಾನು ನಿನ್ನ ಮರ್ಯಾದೆ ಕೊಡ್ತಿದ್ದೆ. ನಿಂದು ನಂದು ಏನು ಇಲ್ಲೇ ನಡುವೆ ಸುಮ್ ಸುಮ್ಕೆ ಆ ನಾಗ್ಯ ಹೇಳ ನೀ ಬಂದ್ಬಿಡ್ದ, ನೀನು ಬಂದಿಟ್ಟು ಮಾನ ಮರ್ಯಾದೆ ಐತೆ ಬೈ. ಹಾ ನಾ ಏನ್ ಹೇಳ್ತೀನಿ ಈಗ ನೋಡ್ರಿ, ನಾಗ್ಯಾನ್ ಲವರ್ ನಾಗ್ಯಾನ್ ಲವರ್ ಇಡೀ ಕರ್ನಾಟಕ ಗೊತ್ತೈತೆ. ಈ ಮುದುಕಿಗೆ ಲವರ್ ಇರ್ಬೇಕು. ಹಾ ಅರವತ್ತೆರಡು ಅರವತ್ತೆರಡು ಅರವತ್ತೈದು ವಯಸ್ಸು ಅದಾವು, ಇದಕ್ಕೆ ಮತ್ತೆ ಇಪ್ಪತ್ತೆಂಟು ವಯಸ್ಸು ಅಂತ ಹೇಳ್ತಾನೆ. ಮತ್ತೆ ಇನ್ನೊಂದು ಹೇಳ್ತಾನೆ, ರಾಣೆಬೆನ್ನೂರು ನನಗೆ ಈಗ ಎಂ ಪಿ ಟಿಕೆಟ್ ಕೊಡ್ತಾರ, ಸರಿ ಎಂ ಪಿಗೆ ನಿಂದಿರ್ತೀನಿ, ಎಂ ಪಿ ಏನು ಚಂದ ಕೊಡ್ತಾರೆ ನಿನಗೆ? ಸುಮ್ ರಾಣೆಬೆನ್ನೂರು ಟು ಇದು ಬೆಂಗಳೂರು ಬಸ್ ಬಸ್ಸಿನ ಟಿಕೆಟ್ ಕೊಡ್ತೀನಿ, ಸುಮ್ ರಾಜಹಂಸ ತಿರ್ಗಾಡೋದು ಹೋಗುದು ಮಾಡು, ಬಸ್ಸಿನ ಟಿಕೆಟ್ ಬೇಕಂತ ಒಂದು ಒಂದು ಹತ್ತು ರೂಪಾಯಿ ಖರ್ಚು ಮಾಡೋ ಯೋಗ್ಯತೆ ಇಲ್ಲ ನಾಗ್ಯಾಗ. ಮತ್ತೆ ಹೇಳ್ತಾನೆ, ಏ ನಂದು ಉಕ್ಕುಳುಗುತ್ತಿ, ನಮ್ದು ಉಕ್ಕುಳುಗುತ್ತಿ ನಮ್ಮ ಊರು, ನಮ್ದು ನಲವತ್ತೆರಡು ಎಕರೆ ಜಮೀನು, ಚಂಡ ಚಂಡ ನಲವತ್ತೆರಡು. ನಿಮ್ಮ ಅಪ್ಪ ಮಾಡ ನೀ ಏನ್ ಚಂಡ ಮಾಡಿಯೋ ನಾಗ್ಯಾ ಪುಟ್ಟಿಪಲ್ಲೆ. ಅದಕ್ಕೆ ಹೇಳ್ತೀನಿ, ಆ ಹೆಣ್ಮಗಳು ಏನಂದ್ರ, ನೀ ನನಗೆ ಅಸಭ್ಯವಾಗಿ ಬೈದಿದ್ದಕ್ಕೆ ನಾ ಬೈದಿನ. ಯಾವತ್ತು ನನ್ನ ವಿಡಿಯೋಗಳು ತೆಗೆದು ನೋಡ್ರಿ, ನಾ ಹಲ್ಕಟ್ಟು ಮೊದಲು ಬೈಯಂಗಿಲ್ಲ. ಯಾಕಂದ್ರೆ ನಾನು ಒಂದು ಒಳ್ಳೆ ಸಂಸ್ಕೃತಿಯಿಂದ ಬಂದವ. ಅವ ಅವನೇ ಬೈತಾರೆ ಮಿಂಡ್ರಿ ಮಗನ ಪಿಂಡ್ರಿ ಮಗನ ಅಂತೇಳಿ. ಮತ್ತೆ ಅವ ಬೈದ್ರೆ ನಾ ಬೈಯಬೇಕಾಕದ, ಬೈಲಿಲ್ಲ ಅಂದ್ರೆ ಮಂದಿ ಅಂತ ನೀ ಯಾಕೆ ಬೈಯಂಗಿಲ್ರಿ ಅವ್ಗ ಅಂಜಿರಿ ಅಂತ ಕೇಳ್ತಾರೆ. ಅದಕ್ಕೆ ನಾ ಅಂಜಿಲ್ಲ, ನಾ ಹೇಳಿನಿ ಆ ಹೆಣ್ಮಗಳ ಬಗ್ಗೆ ಬೈದಿಯಲ್ಲ, ದಯವಿಟ್ಟು ನಾ ಹೇಳ್ತೀನಿ, ನಿನಗೆ ಏನ್ರಿ ಇತ್ತಂದ್ರೆ ಪ್ರಾಬ್ಲಮ್ ಇತ್ತ ನನ್ನ ಮೇಲೆ ಏನು ಕಂಪ್ಲೇಂಟ್ ಮಾಡು, ಏನ್ರೆ ಮಾಡು. ಹ್ಞೂ ನೀ ಬಂದು ಸುಮ್ ಸುಮ್ಕೆ ಅವನ ಪರವಾಗಿ ಬಯಸ್ಕೊಂಡು ನೀ ಬಯಸ್ಕೊಂಡು ಅವನ ಪರವಾಗಿ ವಹಿಸ್ಕೊಂಡು ನೀ ಬಂದೆ ಅಂದ್ರೆ ನೀ ಬಯಸ್ಕೊತೀನಿ, ನೀನು ಮರ್ಯಾದೆ ಹೋಗ್ತದ. ಹಾಂ ನೋಡು ಬೈ, ನಿನಗೆ ನೀನು ಮರ್ಯಾದೆ ಕೊಟ್ರೆ ನಾನು ಮರ್ಯಾದೆ ಕೊಡ್ತೀನಿ. ಹಾಂ ಅದಕ್ಕೆ ಹೇಳ್ತೀನಿ, ಈ ಕುಂಡಿಪಲ್ಲೆ ನಾಯಕ ಅಂತೂ ಚಕ್ಕದ ಇವ. ಹಲೋ ಹೈದರಾಬಾದಿ ಹೊಡಿತೀನ ಒಂದು ಗಜ್ಜ, ಅಯ್ಯ ಪಿಸ್ಸ ಹೊಡಿತೀನ ಒಂದು ಗಜ್ಜ ಮಾಮ ಅದನ. ಕೆಲವ್ರು ಹೇಳ್ತಾರೆ ಇದು ಚಾನಲ್ ನ್ಯೂಸ್ ಚಾನಲ್, ನ್ಯೂಸ್ ಚಾನಲ್ದಾಗ ಏನು ತೋರ್ಸಂಗಿಲ್ಲ, ಹಾಡೋದು ತೋರ್ಸಂಗಿಲ್ಲ. ಹ್ಞೂ ಕೆಲವೊಬ್ರು ಹೇಳ್ತಿರ್ತಾರೆ ಇದು ನ್ಯೂಸ್ ಚಾನಲ್, ನ್ಯೂಸ್ ಚಾನಲ್ ಓಕೆಪ್ಪ, ಇದ್ರಾಗ ಎಂಟರ್ಟೈನ್ಮೆಂಟ್ ಇರ್ತದಲ್ಲ, ಬೇಕಾ ಬೇಡ. ಮತ್ತು ನ್ಯೂಸ್ ಚಾನಲ್ ಅಡ್ವರ್ಟೈಸ್ಮೆಂಟ್ ಯಾಕೆ ಹಾಕ್ತಾರೆ? ಹ್ಞೂ ಅದಕ್ಕೆ ನಮ್ಮದು ಟಿ ಆರ್ ಪಿಗೋಸ್ಕರ ಈ ಒಂದು ಕೆಲವೊಂದು ವಿಡಿಯೋಗಳು ಮಾಡಿರ್ತೇವೆ. ಅಂದ್ರೆ ಅವ್ನು ನಾನು ಶಾಮಿಲಿ ಇವತ್ತಲ್ಲ, ಅವ ನಾಗ್ಯ ನನ್ನಿಂದೆ ಬೆಳೆದಾನ. ಹಾಂ ನನ್ನ ವಿಡಿಯೋ ನಾ ಬೈದಿಂದೆ ಅವ ಸ್ವಲ್ಪ ವೈರಲ್ ಆಗ್ಯಾನ. ಅಂದ್ರೆ ನಮ್ದೇನು ಈಗ ಸಮಾಜಕ್ಕೆ ಒಂದು ಏನಪ್ಪ ಅವನಂತೂ ನೋಡ್ತಿರ್ತಾರೆ ಜನ, ಅವ್ನ ಎಷ್ಟು ಬಾಯಿ ಹೊಲಸೈತೆ ಅಂತೇಳಿ. ಅದಕ್ಕೆ ಆ ನಾಗ್ಯಾನ ಮಾತಿಗೆ ಯಾರು ಕಿಮ್ಮತ್ತು ಕೊಡ್ಬ್ಯಾಡ್ರಿ. ಬರೇ ಬಂಡಲ್ ನನ್ನ ಮಗ ಅದಾನ, ಮನೆ ಏನದಾನ ರೋಲ್ಕಾಲ್ ಗಿರಾಕಿ, ರೋಲ್ಗಾಲ್ ರೋಲ್ಕಾಲ್ ಗಿರಾಕಿ, ಮತ್ತು ಡೂಪ್ಲಿಕೇಟ್ ಹೋರಾಟಗಾರ್ತಿ ಅಂತ ಎಲ್ಲ ನನ್ನ ಮಂಜಾಕಾಗ. ಮಂಜಾಕ ಇವನು ಬಿಡಬೇಡ, ನಾನು ನಿನ್ನ ದಿನಕ್ಕ ನೀ ಏನು ತಲೆಗೆಡ್ಸ್ಕೋಬೇಡ. ಈ ಕುಂಡಿ ಪಲ್ಯ ನಾಗೆ ಇನ್ನೇಮ್ ಏನ್ರಿ ಅಂತಂದ್ರೆ ಅವನು ಮೆಟ್ಟ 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 ತಲೆಯಾಗ ಹೊಡಿಬೇಕು, ತಲೆಯಾಗ ಮೆಟ್ಟ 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 ಮೆಟ್ಲೆ ಹೊಡಿಬೇಕು. ಅದಕ್ಕೆ ಈ ಕುಂಡಿ ಪಲ್ಯ ನಾಗ್ಯಾನ ಯಾರಾದ್ರೂ ಅಕಸ್ಮಾತ್ ಕುಂಡಿ ಪಲ್ಯ ಸಿಕ್ಕನಂದ್ರ ಅವಂಗ ಇದು ಮಾಡ್ರಿ, ಈಗ ನಾ ಇದೇ ವಿಶೇಷ ಹೇಳಕ್ಕೆ ಬಂದೀನಿ. ನಾನು ಹಾಗೆ ಸುದ್ದಿಗಳು ತರ್ತಿರ್ತೀನಿ, ಬಹಳಷ್ಟು ಅಕ್ರಮ ಏನೇನಿರ್ತಾವೆ ಎಲ್ಲ ಸುದ್ದಿಗಳು ತರ್ತೀನಿ. ಅದು ನನ್ನ ವೃತ್ತಿ. ಇದು ಈ ವಿಡಿಯೋ ಆ ನಾಗ್ಯಾರ ಬುದ್ಧಿ ಕಲಿಸೋ ಸಲುವಾಗಿ ವಿಡಿಯೋ ಐತಿ. ಯಾರು ಕಮೆಂಟ್ ಕೊಡೋರು ಕೂಡ ನನಗೇನು ತಲೆ ಕೆಡಿಸೋಂಗಿಲ್ಲ. ಕೆಟ್ಟ ಕೊಟ್ಟರು ಹೊಟ್ಟೆ, ಒಳ್ಳೇದು ಕೊಟ್ಟರು ಹೊಟ್ಟೆ. ಅದಕ್ಕೆ ಈ ನಾಗ್ಯಾರ ಲವ್ವರ್ ಐತಿ ಬಂದಿಲ್ಲ ನಿನ್ನ ಡಿಂಪಲ್ ಕ್ವೀನ್, ಹ್ಞೂ ಆಕಿ ಐತಲ್ಲ ಚಂಪಾಕಲಿ, ಆಕಿಗೆ ಹೇಳ್ತೀನಿ ಗಂಡಸ್ರ ಜೊತೆ ಮಾತಾಡ್ಬೇಕಾದ್ರೆ ಚಂದಾಗಿ ಮಾತಾಡಿ. ನೀ ಮರ್ಯಾದೆ ಕೊಟ್ಟರೆ ನಾನು ಕೊಡ್ತೀನಿ. ಏನು ಹೆಣ್ಮಕ್ಳು ಬೈದ್ರೆ ಏನೋ ನಾವು ಸುಮ್ಕೊಂಡ್ರು ನನ್ನ ನಮಗೂ ಐತದಪ್ಪ, ನನಗೂ ಮಾನ ಮರ್ಯಾದೆ ಇರ್ತದೆ. ನಿನಗೆ ಏನ್ರೆ ಅವ ನಿಂದು ಏನ್ರೆ ತಿಂದಿದ್ದೆ ಉಂಡಿದ್ದೆ ನಿನಗೆ ಏನ್ರೆ ಅಂದಿದ್ರೆ ಬಾ, ಸುಮ್ ಸುಮ್ಕೆ ಹಾಕೊಂಡು ಆ ಮುದುಕನ ಮಾತು ಕೇಳ್ಕೊಂಡು ಇಡೀ ರಾಣೆಬೆನ್ನೂರ್ನಾಗ ನಾಗ್ಯಾನ್ ಲವ್ವರ ನಾಗ್ಯಾನ್ ಲವ್ವರ್ ಅನ್ಕೋತ ಮಂದಿ ತಿರ್ಗಾಡತ್ತಾರ. ಹಂಗ ಏನು ಲವ್ವರ್ ಇರ್ತಾರ, ಆ ಅವಂಗೆ ಲಿವರ್ ಹೋಗ್ಯಾವ, ಅವ್ನು ಲವ್ವರ್ ತೊಗೊಂಡು ಏನು ಮಾಡ್ತಾನೆ ಕುಂಟಿ ಪಲ್ಯ ನಾಗ್ಯಾ ನಾಗ್ಯಾ ಲೇ ನಿಮ್ಮೋನ್ ಹೋಗ್ಯಾ. ಆ ಏನಪ್ಪ ನಾಗ, ಆ ಏನದೆ ನೀನು ಶಕ್ತಿ ಕುಮಾರ್ಗೆ ಯಾವುದು ಹೆಣ್ಮಕ್ಳ ಕಡೆಯಿಂದ ಫೋನ್ ಹಚ್ಚಿ ಮಾತಾಡಿಸ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನೋಡೋ ನಾಗ, ನೋಡೋ, I don't like it Naga, I don't like it. ಆ ಚಂಪಾ ಕಲಿಗೆಯಿಂದ ಫೋನ್ ಮಾಡಿಸಿ ನೀನು ನನಗೆ ತಲೆ ತಿನ್ನೋದು ಸರಿ ಇಲ್ಲ ನಾಗ, ಸರಿ ಇಲ್ಲ. I don't like it, I don't like it. Thank you. ಇದು ಎಂಟರ್ಟೈನ್ಮೆಂಟ್ಗೋಸ್ಕರ. ಅವನದು ನನ್ನ ಶಾಮಿಲ್ ಏನಿಲ್ಲ, ಅವ ನನ್ನ ಬದ್ಧ ವೈರಿ ಇದಾನ. ಅದಕ್ಕೆ ಅವ್ರು ಬುದ್ಧಿ ಕಲಿಸೋ ಸಲುವಾಗಿ ವಿಡಿಯೋ ಮಾಡಿದ್ನಿ. ಆದಷ್ಟು ಬೇಗ ಎಲ್ಲರೂ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಸಾಮಾಜಿಕ ಚ ಒಂದು ಸುದ್ದಿಗಳ ತರ್ತೀನಿ, ಸಾಮಾಜಿಕ ಒಂದು ಒಳ್ಳೆಯ ಆಗೋ ಸುದ್ದಿಗಳು ತರ್ತೀನಿ. ಆ ಸುದ್ದಿಗಳನ್ನು ನೋಡ್ತಾ ನೋಡಿದ ಅಂತ ಹೇಳ್ತಾ ಮತ್ತೆ ಹೋಗಿ ಬರ್ತೀನಿ. ಅಲ್ಲಿ ತನಕ ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಬರ್ತೀನಿ. ಶರಣ್ರೀ ಎಲ್ಲ ಶಾಣೆ ಮಂದಿಗೆ.